kannadakoralu ಜಾಣರಿಗಾಗಿ ಒಗಟುಗಳು, ಬುದ್ಧಿಗೆ ಆಹಾರ.
ನಿಂಗಕ್ಕ ನೀರಕ್ಕ ಹಾಕೋರುಂಟು ತೆಗೆಯೋರಿಲ್ಲ, ಅದೇನಕ್ಕ? ಉತ್ತರ ಹೆಜ್ಜೆ. ಗೋಡೆ ಮೇಲೆ ಕರಿ ರೊಟ್ಟಿ, ಇದೇನು? ಒಲೆ ಉರಿಸುವುದಕ್ಕಾಗಿ ಮಾಡುವಂತಹ ಬೆರಣಿ ಗೋಡೆ ಮೇಲೆ ಅಂಟಿಸಿ ಒಣಗಿಸುತ್ತಾರೆ. ಬಿಳಿಯ ಪೊರೆ ಬಿಡುವೆ ಹಾವು ನಾನಲ್ಲ, ಗುಂಡಗಿರುವೆ ಗೋಲಿಯ ಗುಂಡಲ್ಲ, ಜಜ್ಜಿದರೆ ಚೆಲ್ಲಾಪಿಲ್ಲಿ, ಹಾಗಿದ್ದರೆ ನಾನ್ಯಾರು? ಉತ್ತರ ಬೆಳ್ಳುಳ್ಳಿ. ಹತ್ತಲಾರದ ಮರ, ಎಣಿಸಲಾರದ ಕಾಯಿ, ಇದೇನು? ರಾಗಿ ಗಿಡ ಮತ್ತು ಕಾಳು. ಬಿಳಿ ಹುಲ್ಲಲ್ಲಿ ಕೆಂಪು ಕುರಿಮರಿ, ಇದೇನು? ಉತ್ತರ ನಾಲಿಗೆ. ಸೂಜಿ ಸಣ್ಣ ಕಾಗೆ ಬಣ್ಣ. ಉತ್ತರ ಕೂದಲು. ಒಂದು ಬತ್ತಿ ಮನೆಯೆಲ್ಲ ಬೆಳಕು. ಇದರ ಉತ್ತರ ಜಗತ್ತಿಗೆಲ್ಲ ಬೆಳಕು ಕೊಡುವ ಸೂರ್ಯ. ಕಣ್ಣಿಗೆ ಹತ್ತಿರ ಕಾಲಿಗೆ ದೂರ.
ಕಣ್ಣಿಗೆ ಬೇಗ ಕಾಣಿಸುತ್ತೆ, ನಡೆಯುವಾಗ ದೂರ ಅನಿಸುತ್ತೆ. ಬೆಟ್ಟ ಇದರ ಉತ್ತರ. ಊಟಕ್ಕೆ ಮೊದಲು ನಾನು ಅಂತ ಬರುತ್ತೆ. ಉತ್ತರ ಬಾಳೆ ಎಲೆ ಅಥವಾ ತಟ್ಟೆ. ಒಂಟಿ ಕಾಲಿನ ಕುಂಟ. ಉತ್ತರ ಬುಗುರಿ. ಕಾಡಲ್ಲಿ ಹುಟ್ಟುವೆನು, ಕಾಡಲ್ಲಿ ಬೆಳೆಯುವೆನು, ಕಡಿದಲ್ಲಿ ಕಂಪ ಸೂಸುವೆನು. ನಾನು ಯಾರು? ಶ್ರೀಗಂಧ. ಶ್ರೀಗಂಧ ಕಡಿದಾಗ ಪರಿಮಳ ಬೀರುತ್ತದೆ. ಹಸಿರು ಕೋಟೆ, ಬಿಳಿ ಕೋಟೆ, ಕೆಂಪಿನ ಕೋಟೆ, ಅದರೊಳಗೆ ಕಪ್ಪು ಸಿಪಾಯಿಗಳು. ಉತ್ತರ ಪಪಾಯ ಅಥವಾ ಪರಂಗಿ ಹಣ್ಣು. ಕೆಂಪು ಕುದುರೆ ಕರಿತಡಿ, ಒಬ್ಬ ಏರುತ್ತಾನೆ, ಒಬ್ಬ ಇಳಿಯುತ್ತಾನೆ. ಕಾವಲಿಯಲ್ಲಿ ರೊಟ್ಟಿ. ತಮ್ಮನಿಗೆ ಮೂರು ಕಣ್ಣು, ಅಮ್ಮನಿಗೆ ಒಂದೇ ಕಣ್ಣು. ತೆಂಗಿನಕಾಯಿ ಇದರ ಉತ್ತರ.
ಬುದ್ಧಿಗೆ ಚುರುಕು ಹಚ್ಚುವ ಒಗಟುಗಳು ಕೇಳಿ, ಓದಿ, ನೋಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ರಬಂಧ, ಭಾಷಣ, ವಿಮರ್ಶೆ, ಕತೆ, ಒಗಟುಗಳು, ಗಾದೆ ಮಾತುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ kannadakoralu.